ವೃದ್ಧ ದಂಪತಿಯವರ ಮನೆಯನ್ನು ಕಡಬ ತಹಸೀಲ್ದಾರರು ಹಾಗೂ ಅವರ ಹೊಂದಿರುವಂಥ ಅಧಿಕಾರಿಯವರ ತಂಡ ಬಂದು ಬೆಳಿಗ್ಗೆ ಜಾವ ಬಂದು ನೆಲಸಮ ಮಾಡಿರ್ತಾರೆ. 22/12/2025ರಂದು ಇದೇ ಕಚೇರಿ ಮುಂದೆ ನಾವು ಧರಣಿ ಕೊಡ್ತೀವಿ. 2015ರ ನಂತರ ಕಡಬ ತಾಲೂಕಲ್ಲಿ ಎಷ್ಟು ಜನರಿಗೆ ಹಕ್ಕುಪತ್ರ ನೀಡಿರಿ ಎಲ್ಲವನ್ನು ಕ್ಯಾನ್ಸಲ್ ಮಾಡಬೇಕಿನ್ನು. ಮೆಸ್ಕಾಂ ಅಧಿಕಾರಿಯವರಿಗೆ ಒಂದು ಲೆಟ್ರನ್ನು ಕೊಟ್ಟಿಲ್ಲ ತಹಸೀಲ್ದಾರರು, ಬಾಯಿ ಮಾತಲ್ಲಿ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ರಾಧಮ್ಮನ ಮನೆಯವರಿಗೆ ಯಾವುದೇ ಒಂದು ನ್ಯಾಯಾಲಯ ಆದೇಶ ಇಲ್ಲ. AC ಅವರಿಗೆ ಹೇಳ್ತಾ ಇದ್ದೀವಿ, ಒಂದು ತಿಂಗಳ ಕಾಲಾವಕಾಶ ಕೊಡ್ತಾ ಇದ್ದೀವಿ, ಆ ನಂತರ ಜನ ಕರ್ಕೊಂಡು ಬರಲ್ಲ, ಯಾವುದು ಇಲ್ಲ, ನಿಮ್ಮ ಅನುಮತಿ ಬೇಕಂತಿಲ್ಲ.
1 ವರ್ಷ 7 ದಿವಸ ಆಯಿತು ಇವತ್ತಿಗೆ. ಇದುವರೆಗೆ ಅವರು ಸತ್ತಿದಾರ, ಬದುಕಿದಾರ, ಕುಡಿಲಿಕ್ಕೆ ನೀರಿಲ್ಲ, ಕರೆಂಟ್ ಇಲ್ಲ, ಮನೆಗಳಿಗೆ ಮನೆ ಇಲ್ಲ. ರಾಧಮ್ಮ ಮುತ್ತುಸ್ವಾಮಿ ಹೆಸರಲ್ಲಿ ನ್ಯಾಯಾಲಯದ ತೀರ್ಪುಂಟ, ಆದೇಶ ಉಂಟಾ, ಪ್ರತಿ ಉಂಟಾ, ಪತ್ರ ಉಂಟಾ, ಯಾವುದು ತೋರಿಸಿ. ನೀವು 6 ಗಂಟೆಗೆ ಬಂದು ಓಡಿ ಬಂದು ಈ ಮುದುಕ ಮುದುಕಿಯನ್ನು ಕಟ್ಟಾಕಿ ತೆಗೆದು ಮೂಲೆಗೆ ಹಾಕಿ ಮನೆಯನ್ನು ಧ್ವಂಸ ಮಾಡಿದ್ರಲ್ಲ, ಯಾವ ನ್ಯಾಯ? 22/12/25ರಂದು ನಾವು ನಮ್ಮ ಕುಟುಂಬ ಸಮೇತರಾಗಿ ಬಂದು ಇಲ್ಲಿ ಧರಣಿ ಕೂರ್ತೇವೆ.
ನೀವು ಕಲೆಕ್ಷನ್ ಕೊಟ್ಟಾರೆ, ಅದಕ್ಕೆ ಮುಚ್ಚಳ ಹಾಕಿ ಇಟ್ಟಾರೆ. ಪಕ್ಕದಲ್ಲಿ ಸುಮ್ಮನೆ ನೀರು ಹೋಗ್ತದೆ ಎಲ್ಲರಿಗೂ. ನಮಗೆ ಮುಖ ತೊಳೆಯೋಕ್ಕೂ ನೀರು ಬಿಡಲೆಲ್ಲ ಬಂದ್ ಮಾಡಿ ಇಟ್ಟಾರೆ.
15 ಲಕ್ಷ ರೂಪಾಯಿ ಜಯಂತ್ ಟಿ ಅವರಿಗೆ ಕೊಟ್ಟಿದ್ದೇವೆ ಅಂತ. 15 ಲಕ್ಷ ರೂಪಾಯಿ ದುಡ್ಡಿದ್ರೆ ಆಯಾ 10 ಸೆನ್ಸ್ ಜಾಗನ ಇಟ್ಕೊಂಡು ನಾವು ಅಲ್ಲಿ ಕೂರ್ಬೇಕಾ? 10 ಸೆನ್ಸ್ ಜಾಗ ಸರ್ಕಾರಕ್ಕೆ ದೊಡ್ಡದ. 100 ಎಕರೆ 1000 ಎಕರೆ ಲೂಟಿ ಮಾಡಿದ್ದಾರೆ, ಏನು ಮಾಡಿದ್ದೀರಾ? ಸರ್ಕಾರನೇ ಹೇಳ್ತಿದೆ ಬಡಪಾಯಿಗಳಿಗೆ ಸರ್ಕಾರದಿಂದ 2 ಲಕ್ಷ 3 ಲಕ್ಷ ಕೊಟ್ಟು ಮನೆ ಕಟ್ಟಿ ಕೊಡ್ತೇವೆ ಅಂತೇಳಿ. ಅವ್ರ ಕೈಯಲ್ಲಿ ಮಾಡಿ ದುಡ್ಡಿಂದ ಮಾಡಿ ಕಟ್ಟಿದ ಮನೆ ಉಳಿಸಿ ಧ್ವಂಸ ಮಾಡಿ ಹೋಗಿದ್ದೀರಲ್ಲ, ಈ ಯಾವ ನ್ಯಾಯ? 15 ಲಕ್ಷ ಜಯಂತ್ ಟೀಗೆ ಕೊಟ್ಟಿದ್ದಾನೆ ಅಂತ ಹೇಳಿದ್ದೀರಾ. ಅದಕ್ಕೆ ನನಗೆ ಪ್ರತಿಯೊಂದು ದಾಖಲಾತಿಗಳು ಕೊಡಬೇಕು. ಇಲ್ಲದಿದ್ರ ನಿಮ್ಮ ಮನೆ ಅಂಗಳ ಬಾಗಿಲಲ್ಲಿ ಬಂದು ಒಲೆ ಹಚ್ಚಿ ಅಡಿಗೆ ಮಾಡಿ ಕೂತು ಊಟ ಮಾಡಿ ಅಲ್ಲೇ ಮಲಗೋದು, ನನಗೆ ಉತ್ತರ ಸಿಗೋವರೆಗೆ.
ಎಲ್ಲ ನಮ್ಮ ನ್ಯಾಯಪರ ಹೋರಾಟ ನಮಸ್ತೆ. ನಾನಿವತ್ತು ಪುತ್ತೂರು ದಂಡಾಧಿಕಾರಿ ಹತ್ರ ಬಂದಿದ್ದೆ. ಬರೋ ಉದ್ದೇಶ ಏನಂತ ಹೇಳಿದ್ರೆ, 13/11/2024ರಂದು ಕಡಬ ತಾಲೂಕು ಕೌಕ್ರಾಡಿ ಗ್ರಾಮ ಪಂಚಾಯತು ಕಾಪಿನ ಬಾಗಿಲು ರಾಧಮ್ಮ ಅವರ ವೃದ್ಧ ದಂಪತಿಯವರ ಮನೆಯನ್ನು ಕಡಬ ತಹಸೀಲ್ದಾರರು ಹಾಗೂ ಅವರ ಹೊಂದಿರುವಂಥ ಒಂದು ಅಧಿಕಾರಿಯವರ ತಂಡ ಬಂದು ಬೆಳಿಗ್ಗೆ ಜಾವ ಬಂದು ನೆಲಸಮ ಮಾಡಿರ್ತಾರೆ. ಒಂದು ವರ್ಷದಿಂದ ಇದಕ್ಕೆ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಅಧಿಕಾರಿಯವರಿಗೂ ಒಂದು ಮನವಿ ಮಾಡಿದ್ದೀವಿ, ಇದನ್ನು ಸರಿಪಡಿಸಿಕೊಡಿ, ಮನೆ ನೆಲಸಮ ಅಕ್ರಮವಾಗಿ ನೆಲಸಮ ಮಾಡಿರೋದು, ಯಾರ್ದೋ ಒತ್ತಡದಿಂದ ಕಡಬ ತಹಸೀಲ್ದಾರರು ನೆಲಸಮ ಮಾಡಿರೋದು, ಏಕಾಏಕಿ ಸರ್ವೋಚ್ಚ ನ್ಯಾಯಾಲಯ ಆದೇಶವನ್ನು ಉಲ್ಲಂಘನೆ ಮಾಡಿ ಒಂದು ನೆಲಸಮ ಮಾಡಿರೋದು, ಇವರಿಗೆ ಅದನ್ನು ನಷ್ಟಪರಿಸಿಕೊಳ್ಳಿ, ಮನೆ ಕಟ್ಟಿಸಿಕೊಳ್ಳಿ ಅಂತ ಹೇಳಿದ್ವಿ. ಆದರೆ ಇಂದಿನ ತನಕ ಒಂದು ವರ್ಷ ಆದರೂ ಇವರು ಯಾವುದೇ ಕ್ರಮವನ್ನು ಕೈಗೊಂಡಿರುವುದಿಲ್ಲ. ಯಾರೇ ಒಬ್ಬರು ಅಧಿಕಾರಿ ಆ ಸ್ಥಳಕ್ಕೆ ಬಂದು ಇಂದಿನ ತನಕ ಅದು ಏನಾಗಿದೆ ಎಂಬುದನ್ನು ನೋಡೋದಾಗಲಿ, ಆ ನೊಂದವರಿಗೆ ಒಂದು ಸಾಂತ್ವನ ಹೇಳ್ಕಸನ್ನು ಅಧಿಕಾರಿಯು ಮಾಡಿರೋದಿಲ್ಲ. ಆ ಕಾರಣದಿಂದಾಗಿ ಇವತ್ತು ನಾವು AC ಹತ್ರ ಬಂದಿದ್ದೀವಿ. ಇವತ್ತು ಅವರು ಇರಲಿಲ್ಲ. ಅವ್ರ ಹತ್ರ ಒಂದು ಮನವಿ ಮಾಡ್ತಾ ಇದ್ದೀವಿ. ಇವತ್ತಿಂದ 30 ದಿನ ಕಾಲಾವಕಾಶವನ್ನು AC ಅವರಿಗೆ ಕೊಡ್ತಾ ಇದ್ದೀವಿ. ಇವತ್ತಿನಿಂದ ಅಂದರೆ 30 ಅಂದರೆ 22/12/2025ರಂದು ಇದೇ ಕಚೇರಿ ಮುಂದೆ ನಾವು ಧರಣಿ ಕೊಡ್ತೀವಿ. ಕಾರಣ ಏನಂತ ಹೇಳಿದರೆ, AC ಕಚೇರಿ AC ಹತ್ರ ಬಂದು ಅವರಿಗೊಂದು ಮನವಿ ಮಾಡಿದ್ವಿ. ನೋಡಿ, ತಹಸೀಲ್ದಾರ್ ತಪ್ಪಿಸ್ತಾರ, ತಹಸೀಲ್ದಾರ್ ಮೇಲೆ ಕ್ರಮ ಕೈಗೊಳ್ಳಬೇಕು. ತಹಸೀಲ್ದಾರ್ ಹೇಳೋ ಪ್ರಕಾರವಾಗಿ 2015ರ ಹಿಂದಕ್ಕೆ ವಾಸವಾಗಿರುವುದಿಲ್ಲ ಇವರು ಆ ಜಾಗದಲ್ಲಿ. ಅದಕ್ಕೋಸ್ಕರ ಇವರಿಗೆ 94C ಅಡಿಯಲ್ಲಿ ಮನೆ ನಿರ್ಮಾಣ ಮಾಡಿಕೊಳ್ಳೋ ಅವಕಾಶ ಕಾನೂನಲ್ಲಿ ಇಲ್ಲ ಎಂಬುದು ತಿಳಿಸ್ತಾ ಇದ್ದಾರೆ. ಇವರು 2012ರಲ್ಲೇ ಅಲ್ಲಿ ವಾಸವಾಗಿದ್ದಾರೆ. 2012ರಿಂದ ಅಲ್ಲಿ ಗುಡಿಸಲು ಕಟ್ಟಿ ಮನೆ ಕಟ್ಟಿಕೊಂಡಿದ್ದರು. ಆವಾಗ ಅವರು ಆರ್ಥಿಕವಾಗಿ ಮನೆ ಕಟ್ಟುವಂಥ ಪರಿಸ್ಥಿತಿ ಇರಲಿಲ್ಲ. 2020ಕ್ಕೆ ಮನೆ ಕಟ್ಟಿ 21 ಆಗುವ ಹೊತ್ತಿಗೆ ಮನೆದು 94Cಗೆ ಒಂದು ಅರ್ಜಿ ಹಾಕಿದ್ದಾರೆ. ಆದರೆ ಅಲ್ಲೇ ಗ್ರಾಮ ಪಂಚಾಯತ್ ಅಧಿಕಾರಿಯವರು ಕೆಲವೊಂದು ದೊಡ್ಡ ಪ್ರಭಾವಿಯವರ ವ್ಯಕ್ತಿಗಳನ್ನು ಕೈ ಜೋಡಿಸಿ ಅದನ್ನು ನಿಲ್ಲಿಸುವ ಕೆಲಸವನ್ನು ಮಾಡಿದರು. ಅದರಿಂದ ಇವರಿಗೆ 94C ಅಡಿಯಲ್ಲಿ ಆ ಒಂದು ಮನೆ ನಿವಾಸವನ್ನು ಅವರ ಹಕ್ಕುಪತ್ರವನ್ನು ಕೊಡಲಿಕ್ಕೂ ಆಗಿರೋದಿಲ್ಲ. ಒಂದನೇದಾಗಿ. ಎರಡನೇದಾಗಿ ನಾನು ಹೇಳ್ತಾ ಇರೋದು, ಕಡಬ ತಹಸೀಲ್ದಾರರೇ ನೀವು ಹೇಳ್ತಾ ಪ್ರಕಾರ 2015ರ ಹಿಂದಕ್ಕೆ ವಾಸವಾಗಿರುವುದಿಲ್ಲ ಅಂತ ಹೇಳ್ತಾ ಇದ್ದಾರಲ್ಲ, ಹಂಗಾರೆ 2015ರ ನಂತರ ಕಡಬ ತಾಲೂಕಲ್ಲಿ ಎಷ್ಟು ಜನರಿಗೆ ಹಕ್ಕುಪತ್ರ ನೀಡಿರಿ, ಎಲ್ಲವನ್ನು ಕ್ಯಾನ್ಸಲ್ ಮಾಡಬೇಕು ನೀವು. ಅದು ಅಲ್ಲ, ಕ್ಯಾನ್ಸಲ್ ಮಾತ್ರ ನಿಮ್ಮ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲೇಬೇಕು. ಅಲ್ಲಿ ಇವಾಗ ಈ ವೃದ್ಧ ದಂಪತಿಯವರಿಗೆ ಮನೆಗೆ ಆ ರಾಧಮ್ಮರ ಹೆಸರಲ್ಲಿ ಆ ಮನೆ ಇತ್ತು, ಕರೆಂಟ್ ಇತ್ತು. ಆದರೆ ಕರೆಂಟು ಈ ಮನೆಯನ್ನು ನೆಲಸಮ ಮಾಡಲಿಕ್ಕೆ ಬರುವ ಅಧಿಕಾರಿಯವರಿಗೆ, ವಿದ್ಯುತ್ ಮೆಸ್ಕಾಂ ಅಧಿಕಾರಿಯವರಿಗೆ ಒಂದು ಲೆಟ್ರನ್ನು ಕೊಟ್ಟಿಲ್ಲ ತಹಸೀಲ್ದಾರರು. ಬಾಯಿ ಮಾತಲ್ಲಿ ಹೇಳಿದ್ದಾರೆ ಕರೆಂಟ್ ಕಟ್ ಮಾಡಬೇಕಂತ. ಆದರೆ ಮೆಸ್ಕಾಂ ಅಧಿಕಾರಿಗೆ ಗೊತ್ತಿರಲ್ವಾ, ಒಂದು ಮನೆ ನೆಲಸಮ ಮಾಡಬೇಕಾದ್ರೆ ಅವರ ಹತ್ರ ಹೋಗಿ ದಾಖಲೆಯನ್ನು ಪರಿಶೀಲನೆ ಮಾಡಬೇಕು, ಆನಂತರ ಪವರ್ ಕಟ್ ಮಾಡಬೇಕಂತ. ಅದನ್ನು ಮಾಡಿ ಏಕಾಏಕಿ ಬಂದು ಕಟ್ಟು ಮಾಡಿದ್ರು, ವೈರೆಲ್ಲ ಎತ್ಕೊಂಡು ಹೋದರು, ಇವರನ್ನೊಂದು ಬೀದಿಗೆ ತಂದು ಹಾಕಿದ್ದಾರೆ. ಅದು ಅಲ್ಲದೆ ಇದು ಏನು ವಿಷಯ ಅಂತ ಹೇಳಿದ್ರೆ ಇನ್ನೂ ಹೇಳ್ತೀವಿ ನೋಡಿ, ಒಂದು ಕಡೆಯಿಂದ ಹೇಳ್ತಾ ಇದ್ದಾರೆ ನ್ಯಾಯಾಲಯ ಆದೇಶ ಇದೆ, ಯಾವುದೇ ಕಾರಣಕ್ಕೂ ರಾಧಮ್ಮನ ಮನೆಯವರಿಗೆ ಯಾವುದೇ ಒಂದು ನ್ಯಾಯಾಲಯ ಆದೇಶ ಇಲ್ಲ. ಇವರ ಮಗಳ ಹೆಸರಲ್ಲಿ ರೇಣುಕಾ ಎಂಬ ಹೆಸರಲ್ಲಿ ನ್ಯಾಯಾಲಯದಿಂದ ಒಂದು ಆದೇಶ ತಂದಿದ್ದಾರೆ. ಅಲ್ಲಿ ಮರ ಎಲ್ಲ ಇತ್ತು, ಅದನ್ನೆಲ್ಲ ಕಡಿದು ಸರ್ಕಾರಿ ಭೂಮಿಯನ್ನು ರೇಣುಕ ಎಂಬುವರು ಸ್ವಾಧೀನಕ್ಕೆ ತಗೊಂಡಿದ್ದಾರೆ ಅಂತೇಳಿ ಅದರಲ್ಲಿ ಮನೆ ಕಟ್ಟಿದ್ದಾರೆ ಅಂತೇಳಿ. ಯಾವುದೇ ಕಾರಣಕ್ಕೂ ರೇಣುಕ ಎಂಬವರ ವಿಳಾಸ ಇರೋದು ಸುಳ್ಯ ತಾಲೂಕಲ್ಲ, ಅಲ್ಲ ಕಡಬ ತಾಲೂಕಲ್ಲ, ಅವರು ಬೆಳ್ತಂಗಡಿ ತಾಲೂಕು. ಇವರು ಇರ್ತಾ ಇರೋದು ಕಡಬ ತಾಲೂಕಿನ ಕೌಕರಳ್ಳಿ ಗ್ರಾಮ ಪಂಚಾಯತ್ ಕಾಪಿನ ಭಾಗದಲ್ಲಿ ಇವರು ವಾಸವಾಗ್ತಾ ಇರೋದು. ಇದನ್ನು ಆಲೋಚನೆ ಮಾಡಿ. ಏಕೇಕೆ ಬಂದು ಯಾವುದೋ ಮನೆಯನ್ನು ಹೊಡೆದಾಕಿರೋದಲ್ಲ. ನಾವು ಕೇಳ್ತಾ ಇರೋದು ಯಾವುದೇ ಒಂದು ನ್ಯಾಯಾಲಯ ಆದೇಶ ಇಲ್ಲದೆ, ಅಧಿಕಾರಿಗಳ ಆದೇಶ ಇಲ್ಲ, ಏಕಾಏಕಿ ಇವರ ಮನೆಯನ್ನು ಹೊಡೆದಾಕಿದ್ದಾರೆ. ಈ ಮನೆ ನೆಲಸಮ ಮಾಡಿರೋದಕ್ಕೆ ಅವ್ರಿಗೆ ನಷ್ಟ ಪರಿಹಾರ ಕೊಡಬೇಕು, ಮನೆ ಕಟ್ಟಿಕೊಳ್ಬೇಕು, ಹಕ್ಕುಪತ್ರನೂ ಕೊಡಬೇಕು. ಅದೇ ರೀತಿಯಲ್ಲಿ ಇನ್ನೂ ನೋಡ್ಬೋದು, 100 ವರ್ಷದಿಂದ ಅವ್ರ ಪಕ್ಕದಲ್ಲಿ ವಾಸವಾಗಿದ್ದಾರೆ. ಕಡಿಮೆ ಅಂದರೆ 100 ವರ್ಷ ಇಂದಿಗೂ ಅವರಿಗೊಂದು ಮನೆ ಇಲ್ಲ, ಇವತ್ತು ಗುಡಿಸಲಲ್ಲಿದ್ದಾರೆ. ಅಂಥವರಿಗೊಂದು ಮನೆ ನಿರ್ಮಾಣ ಮಾಡಿಕೊಳ್ಳೋದು ಈ ಪಂಚಾಯತವಾಗಿ ಅಧಿಕಾರಿಯವರು ಮಾಡಿಕೊಳ್ಳಲ್ಲ. ಕೊನೆಗೆ ಹೇಳೋದು ನಿಮಗೆ ಹಕ್ಕುಪತ್ರ ಕೊಡಬೇಕಾದ್ರೆ 90 ಮನೆ ನಂಬರ್ ಇಲ್ಲ, ಇನ್ನೊಂದಿಲ್ಲ ಅಂತ ಇದೆಲ್ಲ ಮಾಡಬೇಕಾಗಿರೋದು. ಅಂಥವರಿಗೆ ಮನೆ ನಿರ್ಮಾಣ ಮಾಡುವ ಪಂಚಾಯತ್ ಮುಖಾಂತರ ಮಾಡಿಕೊಡೋ ಕೆಲಸವನ್ನು ಮಾಡಿ. ಅದರಿಂದ ನಾವು ಹೇಳ್ತಾ ಇದ್ದೀವಿ ನೋಡಿ, ಇವತ್ತಿಂದ AC ಅವರಿಗೆ ಹೇಳ್ತಾ ಇದ್ದೀವಿ, ಒಂದು ತಿಂಗಳ ಕಾಲಾವಕಾಶ ಕೊಡ್ತಾ ಇದ್ದೀವಿ. ಆ ನಂತರ ಜನ ಕರ್ಕೊಂಡು ಬರಲ್ಲ, ಯಾವುದು ಇಲ್ಲ, ನಿಮ್ಮ ಅನುಮತಿ ಬೇಕಂತಿಲ್ಲ. ನಾವೇ ಈ ವೃದ್ಧ ದಂಪತಿಯೊಂದಿಗೆ ನಾನೂ ಸೇರಿ 22/12/2025 ಇದೇ ಜಾಗದಲ್ಲಿ ಬಂದು AC ಕಚೇರಿ ಮುಂದೆ ಯಾರಿಗೂ ತೊಂದರೆ ಇಲ್ಲ, ನಮ್ಮಷ್ಟಿಗೆ ನಾವು ಕೂತು ಬಿಡ್ತೀವಿ. ಒಂದ ಅದಕ್ಕೆ ಮುಂಚೆ ಇದಕ್ಕೆ ಇವರಿಗೆ ನ್ಯಾಯ ಕೊಡಿಸೋ ಕೆಲಸವನ್ನು ಮಾಡಬೇಕಾದ್ರೆ ಈ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೀವಿ.
ನಮಸ್ಕಾರ, ನಾನು ರಾಧಮ್ಮ ಮುತ್ತುಸ್ವಾಮಿಯವರ ಮಗ. ಇದೊಂದು ವಿಷಯ ಅಂತೇಳಿದರೆ ಈಗ ಸಾಧಾರಣವಾಗಿ ಎಲ್ಲ ಈ ಕರ್ನಾಟಕ ಸ್ಟೇಟ್ ಪೂರ ಎಲ್ಲರಿಗೂ ಗೊತ್ತಾಗಿದೆ. ಈ ಅಜ್ಜಿಯರ ಮನೆ ಹೊಡೆದಾಕಿದ್ದಾರೆ, ಎಳ್ದಾಕಿದ್ದಾರೆ, ತಹಸೀಲ್ದಾರ್ ಬಂದರು, ಪೊಲೀಸ್ ಬಂದರು, ಮತ್ತೊಬ್ಬರು ಬಂದರು, ಇನ್ನೊಬ್ಬರು ಬಂದರು. ಇಲ್ಲಿದ್ದು ಶಾಸಕರಿಯವರು ಇದುವರೆಗೆ ಬಂದು ನೋಡಲಿಕ್ಕೆ ಬರಲಿಲ್ಲ. ಸರ್ಕಾರ ಹೇಳ್ತಾ ಉಂಟು, ಇದೇ ಸಿದ್ದರಾಮಯ್ಯ ಸರ್ಕಾರ, ನಮ್ಮ DK Shivakumar ಅವರು ಹೇಳ್ತಾ ಇದ್ದಾರೆ, ಯಾರು ಕೂತಿದ್ದಾರೆ ಅವರಿಗೆ ಮನೆ ಮಾಡಿಕೊಡಿ, ಅವರ ಹೆಸರಿಗೆ ಮಾಡಿಕೊಡಿ ಅಂತ ಹೇಳ್ತಿದ್ದಾರೆ. ಆದರೆ ಏಕಾಏಕಿ ಬಂದು 10-15 ವರ್ಷದಿಂದ ಕೂತವ್ರನ್ನ ಒಂದು ಏನೋ 12 ವರ್ಷ ಮಕ್ಕಳನ್ನ ಎಳೆದು ಕಟ್ಟೆ ಹಾಕಿ ಅದಾಗಿ ಹಾಕಿ ತೆಗೆದು ಹಾಕಿ ಹೊರಗೆ ಹಾಕಿ ಪುಡಿ ಮಾಡಿ ಧ್ವಂಸ ಮಾಡಿ ಹೋಗಿದ್ದರು. ಅದರ ನಂತರ ತಾಲೂಕು ಆಫೀಸಿಗೆ ಮುತ್ತಿಗೆ ಹಾಕಿದ್ದು, ಅಲ್ಲಿ ಒಂದು ಭರವಸೆ ಕೊಟ್ಟರು, ನನಗೆ ಗೊತ್ತಿಲ್ಲ AC ಅವರು ಇದ್ದಾರೆ ಅಂತೇಳಿ. ಆಯಿತು, ಅದು ಆಯಿತು. ಅಲ್ಲಿಂದ ಮತ್ತೆ ಇಲ್ಲಿಗೆ AC ಆಫೀಸಿಗೆ ಹೋಗುವಂತಾಯಿತು. ಇಲ್ಲಿ ಬಂದರೆ ಇಲ್ಲ, ನನಗೆ ಒಂದು ತಿಂಗಳು ಟೈಮ್ ಕೊಡಿ ಅಂತ ಹೇಳಿದರು. ಆ ಒಂದು ತಿಂಗ್ಳಿಗೆ ಹೋಗಿ 1 ವರ್ಷ 7 ದಿವಸ ಆಯಿತು ಇವತ್ತಿಗೆ. ಇದುವರೆಗೆ ಅವರು ಸತ್ತಿದ್ದಾರಾ, ಬದುಕಿದಾರಾ, ಕುಡಿಲಿಕ್ಕೆ ನೀರಿಲ್ಲ, ಕರೆಂಟ್ ಇಲ್ಲ, ಮನೆಗಳಿಗೆ ಮನೆ ಇಲ್ಲ. ನಾವು ಮಾಡಿಕೊಡ್ತೀವಿ ಅಂತೆಲ್ಲ ಭರವಸೆ ಕೊಟ್ಟು ಇದುವರೆಗೆ ಬಂದಿಲ್ಲ. ಆ ಮುಖಾಂತರ ಈಗ 1 ವರ್ಷ ಆದ ಕಾರಣದಿಂದ ಈಗ ಮತ್ತೊಮ್ಮೆ ನಿಮಗೆ ಮನವಿ ಮಾಡಿಕೊಳ್ಳೋದೇನೆಂದರೆ, ಇನ್ನೂ ಒಂದು ತಿಂಗಳು ಅಂದರೆ ಇವತ್ತು ಇನ್ನು 22/12/25ಕ್ಕೆ ನಾವು ಇಲ್ಲಿ ಬಂದು ಕೂರ್ತೇವೆ. ಇವರಿಗೆ ಯಾವುದೋ ಪರಿಹಾರ ತೋರಿಸಿಕೊಡಬೇಕು. ಅಲ್ಲಿವರೆಗೆ ನಾವು ಯಾವುದೇ ದೊಂಬಿ ಗಲಾಟೆ ಇದರಲ್ಲೆಲ್ಲ ನಮಗೆ ನ್ಯಾಯ ಬೇಕು, ನ್ಯಾಯ ಸಿಗಬೇಕು. ನ್ಯಾಯಕ್ಕಾಗಿ ಹೋರಾಟ ಮಾಡಿಕೊಂಡು ನಾವು ಇಲ್ಲಿ ಬಂದು ಕೂರ್ತೇವೆ ಅಂತ ನಿಮ್ಮಲ್ಲಿ ಮನವಿ ಮಾಡಿಕೊಡ್ತೇವೆ. ಇವರಿಗೆ ಒಂದು ಮನೆ ಒಂದು ಏನು ನಷ್ಟ ಪರಿಹಾರ ಮತ್ತು ಅವರಿಗೊಂದು ವಾಸಕ್ಕೆ ಮನೆ, ಇದಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕಂದ್ರೆ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ. ನ್ಯಾಯಾಲಯದ ಆದೇಶ ಉಂಟು ಅಂತೇಳಿ ಬಂದಿದ್ದೀರ. ರಾಧಮ್ಮ ಮುತ್ತುಸ್ವಾಮಿ ಹೆಸರಲ್ಲಿ ನ್ಯಾಯಾಲಯದ ತೀರ್ಪು ಉಂಟಾ, ಆದೇಶ ಉಂಟಾ, ಪ್ರತಿ ಉಂಟಾ, ಪತ್ರ ಉಂಟಾ, ಯಾವುದು ತೋರಿಸಿ. ಯಾವುದೂ ಒಂದು ಲಿಖಿತ ಆಗಲಿ ಮತ್ತೊಂದಾಗಲಿ ಯಾವುದೇ ಇಲ್ಲದೆ ಸುಮ್ಮನೆ ರೇಣುಕನ ಹೆಸರಲ್ಲೇ ಬಂದಂಥ ಪತ್ರನ ಹಿಡ್ಕೊಂಡ್ಬಿಟ್ಟು ಈ ರಾಧಮ್ಮ ಮುತ್ತುಸ್ವಾಮಿ ಈ ವೃದ್ಧರ ಮನೆಯನ್ನು ಒಡೆದಾಕಿ ಪುಡಿ ಮಾಡಿ ಧ್ವಂಸ ಮಾಡಿದ್ದೀರಾ. ಅದು ನಿಮ್ಮ ತಪ್ಪು, ನಿಮ್ಮ ಮೇಲಾಧಿಕಾರಿಗಳ ತಪ್ಪು, ಕೆಳಗೆ ಇರುವಂಥ ಅಧಿಕಾರಿಗಳ ತಪ್ಪು. ಅದು ಪರಿಶೀಲನೆ ಮಾಡಿ ಪರಿಶುದ್ಧವಾಗಿ ನೋಡಿ ಮಾಡಿ ಮತ್ತೆ ಮಾಡಬೇಕಿತ್ತು. ಏಕಾಏಕಿ ಬೆಳಗ್ಗೆ 10 ಗಂಟೆಗೆ ಬಂದರೆ 11 ಗಂಟೆಗೆ ಬಂದರೆ ಆಫೀಸಲ್ಲಿ ನೀವು ಯಾರೂ ಸಿಗೋದಿಲ್ಲ, ಸ್ಟೇಷನಿಗೆ ಹೋದರೆ ಪೊಲೀಸ್ ಸಿಗೋದಿಲ್ಲ, ತಾಲೂಕು ಆಫೀಸಿಗೆ ಹೋದರೆ ತಹಸೀಲ್ದಾರಿ ಸಿಗೋದಿಲ್ಲ. ನೀವು 6 ಗಂಟೆಗೆ ಬಂದು ಓಡಿ ಬಂದು ಈ ಮುದುಕ ಮುದುಕಿಯನ್ನು ಕಟ್ಟಾಕಿ ತೆಗೆದು ಮೂಲೆಗೆ ಹಾಕಿ ಮನೆಯನ್ನು ಧ್ವಂಸ ಮಾಡಿದ್ರಲ್ಲ, ಯಾವ ನ್ಯಾಯ? ಹಾಗೆ ಈ ನ್ಯಾಯ ಈ ರಾಜ್ಯದಲ್ಲಿ ನ್ಯಾಯಕ್ಕೆ ಬೆಲೆ ಇಲ್ವಾ? ನ್ಯಾಯ ಇದೆಯಾ ಇಲ್ವಾ? ಇದು ನ್ಯಾಯಕ್ಕೆ ಒಂದು ನಮಗೆ ಉತ್ತರ ನೀವು ಕೊಡಲೇಬೇಕು. ಕೊಡದಿದ್ದರೆ 22/12/25ರಂದು ನಾವು ನಮ್ಮ ಕುಟುಂಬ ಸಮೇತರಾಗಿ ಬಂದು ಇಲ್ಲಿ ಧರಣಿ ಕೂರ್ತೇವೆ. ಇದಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕಂತ ನಾನು ಕೇಳ್ಕೊಡ್ತೇನೆ.
ತಹಸೀಲ್ದಾರ್ ಆಫೀಸಲ್ಲಿ ಧರಣಿ ಕೂತ್ಕೊಂಡಿರುವಾಗ ಇದೇ AC ಬಂದು ಸುಬ್ರಹ್ಮಣ್ಯ ಬನ್ನಿ ಅಂದರು. ಅಲ್ಲಿ ಹೋಗಿ ಕೂತ್ಕೊಂಡು ನನಗೆ ಒಂದು ತಿಂಗಳೊಳಗೆ ನಾನು ಒಂದು ವಾರದೊಳಗೆ ಮಾಡಿಕೊಡ್ತೀನಪ್ಪ, ನೀವು ಈ ಸ್ಟೇನ ವಾಪಸ್ ತಗೊಳ್ಳಿ ಅಂದರು. ಸ್ವಾಮಿ, ಇದಕ್ಕೆ ಮನೆ ಇಲ್ಲ, ಎಲ್ಲ ರಸ್ತೆಯಲ್ಲಿ ಬಿದ್ದಿದ್ವಿ. ಇಲ್ಲ, ಒಂದು ವಾರದೊಳಗೆ ಸರಿ ಮಾಡಿ ಕೊಡ್ತೀನಿ ಇಲ್ಲಿ. ಇದೇ AC ಅವರು ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಬಂದು
ಅವ್ರು ಬೇರೆ, ಅವ್ರು ಮುಂಚೆ, ಈಗ ಇರೋರು ಮೇಡಮ್.
ಮುಂಚೆ ಇದ್ದಿದ್ದು AC ಇದು ಅವರು ಬಂದು ಅಲ್ಲಿ ಸುಬ್ರಹ್ಮಣ್ಯದಲ್ಲಿ ಬಂದು ನಮಗೆ ಭರವಸೆ ಕೊಟ್ಟು ಬೆನ್ನೆಲ್ಲ ತಟ್ಟಿ ಕೊಟ್ಟು, ನೀವತ್ತು ವಾಪಸ್ ತಗೊಂಡು ಹೋಗಿ ಒಂದು ವಾರದೊಳಗೆ ನಿಮಗೆ ಪರಿಹಾರನೂ ಮನೆಯನ್ನು ಮಾಡಿಕೊಡ್ತೀವಿ ಅಂತೇಳಿ ನಮಗೆ ಭರವಸೆ ಕೊಟ್ಟು ಹೋದ್ರು. ಇವತ್ತು 1 ವರ್ಷ 7 ದಿವಸ ಆದ್ರೂ ನಾವು ರಸ್ತೆಯಲ್ಲಿ ಬಿಟ್ಟುಕೊಂಡು ಸಾಯ್ತಾ ಇದ್ದೀವಿ. ನಮ್ಮ ಮನೆಯವರಿಗೆ ಅವತ್ತೊಂದು ಆ ಹೇಳಿದಕ್ಕೆ ಅವರು ಮೆಂಡ್ಲೆಲ್ಲ ಚೇಂಜ್ ಆಗಿ ಇವತ್ತು ನಿಧಾನ ಇಲ್ಲ, ಏನಿಲ್ಲ. ದಿವಸ ಆಸ್ಪತ್ರೆ ಹೋಗೋದ, ನಾವು ಏನೋ ಕೂಲಿ ಮಾಡಿ ಹೊಟ್ಟೆ ಜೀವನ ಮಾಡೋದ, ಇರೋ ದನ ಕರ ಎಲ್ಲ ಕಟ್ಟಕ್ಕೆ ಜಾಗ ಇಲ್ಲದೆ ಒಂದೇ ಒಂದೇ ಮಾರಿ ನಾವು ಜೀವನ ಮಾಡ್ತಾಯಿದ್ದೀವಿ. ಇದಕ್ಕೆ ಮನೆ ಇಲ್ಲ, ಮಠ ಇಲ್ಲ. ಎಲ್ಲ ಆಫೀಸ್ಗೆಲ್ಲ ಅರ್ಜಿ ಕೊಟ್ಟು ಇವತ್ತು ತನಕ ಒಬ್ಬರು ಬಂದು ಏನಂತ ನಮ್ಮನ್ನು ಕೇಳಲಿಲ್ಲ. ನಮಗೆ ಕುಡಿಯೋಕ್ಕೆ ನೀರಿಲ್ಲ, ಪೈಪು ಕಲೆಕ್ಷನ್ ಕೊಟ್ಟಾರೆ, ಅದಕ್ಕೆ ಮುಚ್ಚಳ ಹಾಕಿ ಇಟ್ಟಾರೆ. ಪಕ್ಕದಲ್ಲಿ ಸುಮ್ಮನೆ ನೀರು ಹೋಗುತ್ತದೆ ಎಲ್ಲರಿಗೂ. ನಮಗೆ ಮಖ ತೊಳೆಯೋಕ್ಕೂ ನೀರು ಬಿಡಲೆಲ್ಲ ಬಂದ್ ಮಾಡಿ ಇಟ್ಟಾರೆ. ಅವರು ಖಾಲಿ ಮಾಡಿಸ್ಬೇಕು ಅಂದೇಳಿ ಸುಮ್ಮನೆ ಸುಮ್ಮನೆ ಬಂದುಕೊಂಡು ನಾನೇ ಹೊಡೆದ ಅಂದೇಳಿ VA ಕೇಳಿಬಿಟ್ಟು VA ನಮ್ಮ ಮೇಲೆ ಒಂದು ಕೇಸ್ ಹಾಕಿ ಇದೇ ಕೋರ್ಟಲ್ಲಿ ಈಗ ಒಂದು ವರ್ಷದಿಂದ ಓಡಾಡ್ತಾ ಇದ್ದೀನಿ. ನಾವು ಕೋರ್ಟಿಗೆ ಓಡಾಡೋದ, ಜೀವನ ಮಾಡಿ ಗಂಜಿ ಕುಡಿಯೋದ, ಏನೂ ಇಲ್ಲ ಎಂದಲ್ಲ. ಸುಮ್ಮನೆ ಬಂದು ನಮ್ಮನ್ನು ಬಂದು ಏಕೋಚನೆ ಮಾತಾಡಿ, ಏನು ಮೊನ್ನೆ ತಾನೇ ತಹಸೀಲ್ದಾರ್ ಕಡೆಗೆ ಹೋದರು, ಮತ್ತೆ ಎಷ್ಟು ಲಕ್ಷ ಇಟ್ಟಿದ್ಯಾ ನೀನು, ಹರಿಜನ ಬುದ್ಧಿ ನೀನು ಬಿಟ್ಟೇ ಇಲ್ಲಲ್ಲ ನೀನು ಅಂದೇಳಿ ನಮಗೆ ಬೈದು ಕೆಳಗೆ ಕೆಡಗಿ ಬೀಳುವಾಗ ಅವನು ಶರ್ಟ್ ಹಿಡ್ಕೊಂಡೆ, ಶರ್ಟ್ ಹರಿದೋಯ್ತು. ನಾನೇ ಹೊಡೆದ ಹಿಡ್ಕೊಂಡು ಅಲ್ಲಿ ಕೇಸ್ ಹಾಕಿ ಪಕ್ಕದಲ್ಲಿ ಬರೋ ಭಟ್ರ ಹತ್ರ ಹೇಳಿ, ಅವರು ಮನೆಗೆ ಹೋದರೆ ಸಾಯಂಕಾಲ 6 ಗಂಟೆಗೆ ಬರೋದು, ಬೆಳಗ್ಗೆ ಹೋದರೆ ಅವ್ರ ಹೆಂಡತಿ ಟೈಲರ್ ಕೆಲಸಕ್ಕೆ ಹೋಗೋದು. ಹಾಗೆ ಇರುವಾಗ ನಾವು ಕಣ್ಣಿಂದ ನೋಡಿದಲ್ಲಿ ವಿಟ್ನೆಸ್ ಸುಳ್ಳು ಸಾಕ್ಷಿಯಲ್ಲಿ ಕೋರ್ಟಲ್ಲೆಲ್ಲ ರೆಡಿ ಮಾಡ್ತೀವಿ. ನಮ್ಮದು ಜೈಲು ಹಾಕಬೇಕು, ಇಲ್ಲ ಊರು ಬಿಟ್ಟು ಬಿಡಿಸ್ಬೇಕು. ಇದೇ ಕಾರಣದಿಂದ VA tahsildar ಅಲ್ಲಿ ಇರೋ ಕೆಲ ಸಾಹುಕಾರಗಳು ಶೇರಿಂಗೆ ಮಾಡ್ತಾಯಿದ್ದಾರೆ. ಅದನ್ನು ನಮಗೆ ತೀರ್ಮಾನ ಮಾಡಿ ಸ್ವಾಮಿ, ನಮಗೆ ಇದಕ್ಕೆ ಬರೋಕ್ಕೆ ಒಂದು ದಾರಿ ಕೊಡಿ. ಇಲ್ಲ ನಮಗೆ ಜಯಮ್ಮನ ಕೇಳಿದೆ ಹಿಂದೆಯೇ, ಅದಕ್ಕೂ ಆರ್ಡ್ರ್ ಕೊಟ್ಟಿಲ್ಲ. ಅದೆಲ್ಲ ಮುಚ್ಚಿಟ್ಕೊಂಡು ಬಂದ 6 ಗಂಟೆಗೆ ಬಂದು ನಮ್ಮನ್ನ ಕೈಕಾಲು ಕಟ್ಟಾಕಿ ಎಲ್ಲ ಮೂಲೆಗೆ ಹಾಕಿಬಿಟ್ಟು ಹೊಡೆದು ಹೋದ್ರಲ್ಲ. ಇವತ್ತಂಗ ನಾವು ಏನು ಸತ್ತಾನ ಇದೆ ಅಂತಂದು ಯಾರನ್ನೂ ಬಂದು ನೋಡಲಿಲ್ಲ, ಮಾಡಲಿಲ್ಲ. ನಾವು ಹಂಗೆ ಇಟ್ಕೊಂಡು ಅದೇ ಜಾಗದಲ್ಲಿ ಚಟ ಹಾಕ್ಕೊಂಡು ಜೀವನ ಮಾಡ್ಕೊಂಡಿದ್ದೀವಿ. ಇದನ್ನು ಈ ಒಂದು ತಿಂಗಳ ಒಳಗೆ ನಮಗೆ ಪರಿಹಾರ ಮಾಡಿ ನಮಗೆ ಏನು ವ್ಯವಸ್ಥೆ ಮಾಡಿ ಕೊಡಬೇಕು ಅಂತ ಬೇಡ್ಕೊಳ್ತೀನಿ ಸ್ವಾಮಿ.
ಇಲ್ಲಾಂದ್ರೆ ಏನು ಮಾಡಿ?
ಇಲ್ಲಿ ಬಂದು ಧರಣಿ ಕೂರ್ತೇವೆ.
ಇಲ್ಲದ್ರೆ ನಾವು ಇಲ್ಲಿ ಬಂದು ಧರಣಿ ಕೊಡ್ತೀವಿ. ಇಲ್ಲಿ ಅದು ಬಿಟ್ಟರೆ ಬೇರೆ ಗತಿ ಇಲ್ಲ ನಮಗೆ. ಮತ್ತೇನು ಮಾಡಬೇಕು? ದನ ಕರ ಎಲ್ಲ 3 ಸತ್ತೋಯ್ತು, 2-3 ಮಾರ್ಕೊಂಡಿದ್ದೀನಿ. ಮಳೆ ಏನು ಮಾಡೋದು? ನಾವೇನೋ ಉಳ್ಕೊಂಡಿದ್ದೀವಿ, ನಾವು ಸಾಯಬೇಕಿತ್ತು, ಇನ್ನು ಸತ್ತೇಳಿ ಇಲ್ಲೇ ಸಾಯಬೇಕಂತೇಳಿ ಇದ್ದೀವಿ, ಮತ್ತು ಎಲ್ಲಿ ಇಲ್ಲ. ಅದು ನೀವೇ ನೋಡಬೇಕು. ಅದು ಬಿಟ್ಟರೆ ನಾವು ಏನು ಮಾತಾಡೋಂಗಿಲ್ಲ, ಏನಿಲ್ಲ, ನಮಗೆ ಯಾರೂ ಸಪೋರ್ಟ್ ಇಲ್ಲ.
ಇದರ ಹಿಂದೆ ನಮಗಾಗಿ ನಾವಾಗಿ ಓಡಿ ಬಂದು ಇದೆಲ್ಲ ಮಾತಾಡಲಿಕ್ಕೆ ಕೇಳಲಿಕ್ಕೆ ನಮಗೆ ಆಗೋದಿಲ್ಲ. ಸಹಾಯಕ್ಕಾಗಿ ನೀತಿ ಸಂಘದ ಟೆಸ್ಟ್ನ ಒಂದು ಜಯಂತ್ ಟಿ ಅವರು ಬಂದು ಇವರೇನೋ ಕರ್ಕೊಂಬಂದು ಇವರಿಗೊಂದು ಉಪಕಾರ ಮಾಡುವ ಅಂತೇಳಿ ಬಂದು ಅವರು ಇದುವರೆಗೂ ಬಂದು ನಮ್ಮ ಇವರ ಹಿಂದೆ ಬೆನ್ನ ಎಲ್ಬಾಗಿ ನಿಂತ್ಕೊಂಡು ಇವರ ಬೇಕಾದ ಕೆಲಸನ ಮಾಡಿ ಕೊಡ್ತಾಯಿದ್ರು. ನನಗೆ ಗೊತ್ತಿಲ್ಲ, ಯೂಟ್ಯೂಬ ಫೇಸ್ಬುಕ್ ಯಾವುದ್ರಲ್ಲಿ ಹಾಕಿದಾರಂತೆ. 15 ಲಕ್ಷ ರೂಪಾಯಿ ಜಯಂತ್ ಟಿ ಅವರಿಗೆ ಕೊಟ್ಟಿದ್ದೇವೆ ಅಂತ. 15 ಲಕ್ಷ ರೂಪಾಯಿ ದುಡ್ಡಿದ್ರೆ ಆಯಾ 10 ಸೆನ್ಸ್ ಜಾಗನ ಇಟ್ಕೊಂಡು ನಾವು ಅಲ್ಲಿ ಕೂರ್ಬೇಕಾ? ಅದೇ 15 ಲಕ್ಷಕ್ಕೆ ಹೋಗಿ ಒಂದು 10 ಸೆನ್ಸ್ ಜಾಗನ ತಗೊಳ್ತಿದ್ನಲ್ಲ, ತೆಗೆದು ಇವರು ಮನೆ ಕಟ್ಸಿ ಕೊಡ್ತಿದ್ದೆ ನಾನು. ಈ ಹಾಕಿದವರಿಗೆ ನಾನು ಕೇಳ್ತೀನಿ, ನೀವು ಒಂದೇ ಇನ್ನು ಮುಂದೆ ಬಂದು ಇವ್ರ ಬೆನ್ನ ಎಲುಬಾಗಿ ನೀವು ಬಂದು ನಿಂತ್ಕೊಂಡು ಇವ್ರಿಗೆ ಏನು ವ್ಯವಸ್ಥೆ ಮಾಡಿಕೊಡ್ಬೇಕು ಮಾಡಿಕೊಡ್ಬೇಕು. ಇಲ್ಲ ನೀವು ಯಾರು ಏನಂತ ಈಗ ಹುಡುಕಿ ನಿಮ್ಮ ಮನೆ ಬಾಗಿಲಲ್ಲಿ ಬಂದು ಕಟ್ಟಿಗೆ ತಂದಿಟ್ಟು ಒಲೆ ಹಚ್ಚಿ ನಿಮ್ಮ ಮನೆ ಬಾಗಿಲಲ್ಲಿ ಅಂಗಳದಲ್ಲಿ ಅಡುಗೆ ಮಾಡಿ ತಿನ್ಲಿಕ್ಕಂತೂ ರೆಡಿ ಇದ್ದೇವೆ ನಾವು. ಯಾಕಂದರೆ ಇದಕ್ಕೆ ಒಂದು ಬಡ ನೊಂದವರಿಗೆ ಒಂದು ಉಪಕಾರ ಮಾಡಬೇಕು. ಅದಕ್ಕೆ ಬೆಂಕಿ ಉರಿತಿರೋರಿಗೆ ಅದು ಮತ್ತೆ ಸೀಮೆಣ್ಣೆ ತುಪ್ಪ ಎಣ್ಣೆ ಹಾಕಿ ಜೋರು ಉರಿಸ್ಲಿಕ್ಕೆ ನೋಡೋದಲ್ಲ, ಅದನ್ನು ನಂದಿಸಿ ಶಾಂತ ರೀತಿಯಲ್ಲಿ ಮಾಡಲಿಕ್ಕೆ ನೋಡಬೇಕು. ನೀವು ಫೇಸ್ಬುಕ್ ಇಟ್ಕೊಂಡ ತಕ್ಷಣ ನೀವು ಕಲ್ತಿರ್ಬೋದು, ಕಲಿಯದೇ ಇರ್ಬೋದು, ಯಾರೇ ಆದರಷ್ಟು ಕಲ್ತಿದ್ದವನಾದರೂ ಸರಿ, ಕಲಿಯದೇ ಇರೋನಾದರೂ ಸರಿ, ಒಂದು ಮಾನವತೆ ಅಂತ ಇರುತ್ತದೆ. ಅದನ್ನು ಮಾನವತೆಯನ್ನು ದೃಢೀಕರಣ ಮಾಡಿಕೊಂಡು ಒಂದು ಫೇಸ್ಬುಕ್ಗೆ ಹಾಕೋದಾ, ಯೂಟ್ಯೂಬ್ ಮಾಡೋದಾ, ಮತ್ತೊಂದು ಮಾಡೋದಾ, ಇಲ್ಲ ಪೇಪರಿಗೆ TV channel ಕೊಡೋದಾ, ಅದು ಮಾಡಬೇಕು. ಇದು ಈ ಒಳ್ಳೆತನನ ಕಲ್ತಿರಬೇಕು. ಈ ಒಳ್ಳೆತನ ಇಲ್ಲದೆ ಈ ಥರ ಬೇಡದಿದ್ದನ್ನ ಮಾಡಿಕೊಂಡು 15 ಲಕ್ಷ ಜಯಂತ ಟಿ, ಯಾಕೆಂದರೆ ಇವರ ಬೆನ್ನೆ ಎಲುಬಾಗಿ ಇವರಿಗೆ ನ್ಯಾಯ ಕೊಡಿಸ್ತೇನೆ, ನಾನು ನ್ಯಾಯಯುತವಾಗಿ ಕೆಲಸ ಮಾಡ್ತೇನೆ, ಇವರ ಹತ್ರ 10 ರೂಪಾಯಿ ಕೇಳಿದಾಗಲಿ ಇದುವರೆಗಿಲ್ಲ, ನನಗೆ ಗೊತ್ತಿದ್ದಾಗೆ ಅವ್ರಿಗೆ ಗೊತ್ತಿದ್ದಾಗೂ ಅವರು 1 ರೂಪಾಯಿ ಕೊಡೋದು ಇಲ್ಲ, ಕೊಡಲಿಕ್ಕೆ ದುಡ್ಡು ಇಲ್ಲ. ಇದ್ದದ್ದು 4, 5, 7, 8 ಹಸು ಇತ್ತು, 4, 5 ದನ ಹಸು ಸತ್ತೋಯ್ತು, ಒಂದು 4, 5 ದನ ಮಾರ್ಕೊಂಡು ಆ ಹಣದಲ್ಲಿ ಇಟ್ಕೊಂಡು ಈಗ ಊಟ ಮಾಡ್ತಾ ಇದ್ದಾರೆ. ಯಾರೋ ಮುಂಚೆ ಒಬ್ಬ ಹೇಳಿದ್ದ ಅವ್ರ ಹತ್ರ 50 ಲಕ್ಷ ದುಡ್ಡು ಉಂಟು ಅಂತೇಳಿ, ಅದಕ್ಕೊಂದು ಸ್ಟೇಟ್ಮೆಂಟ್ನ ಹಾಕಿದ್ದೇನೆ ಮುಂಚೆನೆ, ಅದಕ್ಕೊಂದು ಕೇಸ್ ಕೊಡಬೇಕಿದ್ದು ಇನ್ನೂ ಕೊಟ್ಟಿಲ್ಲ, ಅದು ನೋಡುವ ಇನ್ನೊಂದು ಸ್ವಲ್ಪ. ಯಾಕಂದ್ರೆ ನಾವು ದುಡ್ದು ತಿನ್ನಬೇಕು, ದುಡಿಲಿಕ್ಕೆ ಹೋಗೋದಾ ಇವರ ಬೆನ್ನು ಇದ್ಕೊಂಡು ಸಾಯೋದ ನಮಗೆ ಗೊತ್ತಿಲ್ಲ. ಹಾಗಾಗ್ಬಿಟ್ಟು ಯಾರಾದರೂ ಒಂದು ಫೇಸ್ಬುಕ್ಕಿಗೆ ಹಾಕೋದಾಗಲಿ, ಇಲ್ಲ ಯೂಟ್ಯೂಬ್ ಮಾಡೋದಾಗಲಿ, ಇಲ್ಲ ವೀಡಿಯೋ ಚಾನಲ್ ಮಾಡಿ ನೀವು TV ಕಳಿಸೋದಾಗಲಿ, ಒಂದು ನ್ಯಾಯ ನೀತಿ ಅರಿತು, ಯಾಕಂದರೆ ಅಕ್ಕಪಕ್ಕದಲ್ಲಿ ಕೇಳಿ, ಯಾವನೊಬ್ಬ ಬೇಕಪ್ಪ PL ಹಾಕಿದ್ದಾನೆ ಹೈಕೋರ್ಟ್ನಲ್ಲಿ, ಅದರಲ್ಲಿ ಬೀಟೆ ಮರ ಇತ್ತು, ತೇಗ ಮರ ಇತ್ತು, ಅದೆಲ್ಲ ಕಡಿದು ನಾಶ ಮಾಡಿದ್ದಾರೆ, ಸರ್ಕಾರದ ಜಾಗನ ಒಳಗೆ ಹಾಕಿದ್ದಾರೆ ಅಂದರೆ ಕೋಟಿಗಟ್ಟಲೆ ಹಾಕಿದವ್ರನ್ನ ಏನು ಮಾಡಿದ್ದೀರಾ? ಕೋಟಿಗಟ್ಟಲೆ ಲೂಟಿ ಮಾಡಿದ್ದಾರೆ, ಕೋಟಿಗಟ್ಟಲೆ ಜಾಗನ ಲೂಟಿ ಮಾಡಿದ್ದಾರೆ, ಅವ್ರನ್ನ ತಂದು ಏನು ಮಾಡಿದ್ದೀರಾ? ಎಲ್ಲಿ ಹುಡುಕಿದ್ದೀರಾ? ಏನು ಮಾಡ್ತಿದ್ದೀರಾ? ಖಾಲಿ ಒಂದು ಮಲಗಲಿಕ್ಕೆ ಒಂದು ಮನೆ ಕಟ್ಕೊಂಡು ಜಾಗನ ನೀವು ಲೂಟಿ ಮಾಡಿದ್ದಾರೆ, ಮರ ಕಡ್ದಿದ್ದಾರೆ, ಅದು ಮಾಡಿದ್ದಾರೆ, ನಷ್ಟ ಮಾಡಿದ್ದಾರೆ, ಸರ್ಕಾರ ಜಾಗ ಒಳಗೆ ಹಾಕಿಬಿಟ್ಟಿದ್ದಾರೆ. ಯಾಕೆ ಒಂದು 10 ಸೆನ್ಸ್ ಜಾಗದ ದೊಡ್ಡದಾ? 30 ಎಕರೆ, 40 ಎಕರೆ, 50 ಎಕರೆ, 100 ಎಕರೆ, ಸಾವಿರ ಗಟ್ಟಲೆ ಎಕರೆ ಲೂಟಿ ಹೊಡೆದು ಬೇಲೆ ಹಾಕಿ ಈಗಲೂ ಈಗ ಅಕ್ರಮದಲ್ಲಿ ಇಟ್ಕೊಂಡಿದ್ದಾರೆ. ಅದನ್ನು ನೀವು ಏನು ಮಾಡಲಿಕ್ಕೆ, ಯಾವನಿಗೊಂದು ಯೂಟ್ಯೂಬರ್ ಆಗಲಿ, ಫೇಸ್ಬುಕ್ಕಿಗೆ ಆಗಲಿ, ಮತ್ತೊಬ್ಬ TV ಚಾನಲ್ಗೆ ಯಾರಿಗೆ ಏನು ಮಾಡಲಿಕ್ಕೆ ಆಗಲ್ಲ. ಖಾಲಿ ಮಲಗಲಿಕ್ಕೆ ಒಂದು ತುಂಡು ಜಾಗ, 4 ಕರು ಕಟ್ಟಲಿಕ್ಕೆ, ದನ ಕಟ್ಟಲಿಕ್ಕೆ ಜಾಗ ಇಟ್ಕೊಂಡು ಅದು ಏಕಾಏಕಿ ನುಗ್ಗಿ ಹೋಗಿ ನಾವು ಕೂತದಾಗೋದಲ್ಲ. ಯಾರೋ ಅನುಭವಿಸ್ಕೊಂಡು ಬಂದಿರೋ ಜಾಗ, ಅವನು ಪುಣ್ಯಾತ್ಮ, ಅವನು ತೀರೋಗಿದ್ದಾನೆ. ಈಗ ಈ ಮೊನ್ನೆವರೆಗೆ ಇದ್ದ ಅವನು ತೀರೋಗಿದ್ದಾನೆ. ಅವನು ಇವರ ಒಂದು ಗೋಡು ನೋಡಿ ನನ್ನ ಅಪ್ಪ ಅಜ್ಜನ ಕಾಲದಿಂದ ಮಾಡ್ಕೊಂಡಿದ್ದ ಜಾಗ ನಾವು ರಿಕರ್ಡಿಗೆಲ್ಲ ಹಾಕಿದ್ದೇವೆ, ರಿಕರ್ಡ್ ಮಾಡಲಿಕ್ಕೆ ಆಗಲಿಲ್ಲ, ಆದರೆ ನೀವು ಏನಾರು ಮಾಡ್ಕೊಳ್ಳಿ ಅಂತೇಳಿ ಬಿಟ್ಟುಕೊಟ್ಟ ಜಾಗ. ಯಾವನ ಹೇಳ್ತಾನಂತೆ ಬೀಟೆ ಮರ ಇತ್ತು, ತೇಗ ಮರ ಇತ್ತು, ಆ ಮರ ಇತ್ತು, ಕೋಟಿಗಟ್ಟಲೆ ಮರಗಳನ್ನ ನಾಶ ಮಾಡಿ ಇವ್ರ ಮನೆ ಕಟ್ಟಿ ಲೂಟಿ ಮಾಡಿಬಿಟ್ಟಿರೋ ಸರ್ಕಾರ ಜಾಗ. 10 ಸೆನ್ಸ್ ಜಾಗ ಸರ್ಕಾರಕ್ಕೆ ದೊಡ್ಡದ. 100 ಎಕರೆ 1000 ಎಕರೆ ಲೂಟಿ ಮಾಡಿದ್ದಾರೆ. ಏನು ಮಾಡಿದ್ದೀರಾ? ಎಲ್ಲೋಗಿದ್ದಾರೆ? ನೀವು ಯೂಟ್ಯೂಬರ್ ಆಗಲಿ ಮತ್ತೊಬ್ಬರ ಅಧಿಕಾರಿಗಳಿಗೆ ಎಲ್ಲರಿಗೂ ಕೇಳ್ತೇನೆ ನಾನು. ಪ್ರತಿಯೊಂದು ಅಧಿಕಾರಿಗಳಿಗೆ ಬಂದರು, ಇದು ನಾವು ಎಂತ ನ್ಯಾಯಾಲಯ ಆದೇಶ ಮಾಡಿ, ನ್ಯಾಯಾಲಯ ಎಲ್ಲಿ ಆದೇಶ ಕೊಡಿ ಅದು ಪ್ರತಿ ಯಾರಿಗೆ ಬಂದಿದೆ ನ್ಯಾಯಾಲಯ ಆದೇಶ? ರೇಣುಕಾ ವಿಶ್ವನಾಥನ ಹೆಸರಲ್ಲಿ. ರೇಣುಕಾ ವಿಶ್ವನಾಥ ಇರುವುದೆಲ್ಲಿ? ಅವನು AC ಕುರಿಯನ್ ಮನೆಯಲ್ಲಿ ಬಾಡಿ ಹಂಗ ಮನೆಯಲ್ಲಿ ಕೆಲಸಕ್ಕೆ ಇದ್ದವ. ಅವನಿಗೆ ಅಲ್ಲಿ ಹೋಗಿ ಕೊಡಬೇಕಿತ್ತು. ಅದು ಬಿಟ್ಬಿಟ್ಟು ಇವ್ರು ಕಟ್ಕೊಂಡು ಯಾರೋ ಕೊಟ್ಟ ಜಾಗದಲ್ಲಿ ಇವ್ರ ಮನೆ ಕೊಟ್ಟಿ ಗುತ್ತದ ಜಾಗದಲ್ಲಿ ಇವ್ರನ್ನ ಏಕಾಏಕಿ ಏನೋ ಎಂತ ಉಗ್ರಗಾಮಿಗಳನ್ನ ಲೂಟಿ ಇದು ಕೈಕಾಲು ಕಟ್ಟಿ ಇದು ಮುಖ ಮಾಡಿ ಇದು ಹಾಕಿ ತೊಡಗಿ ಗೋಡೆ ಬದಿಗೆ ದೂಡಿ ತಳ್ಳಿಟ್ಟು, ಈ ಮುದುಕ ಮುದುಕಿ ನೀವು 40-50 ಜನ ಪೊಲೀಸ್ನವರು ಬೇಕಿತ್ತಾ? ತಹಸೀಲ್ದಾರು ಬಂದಿದ್ದಾರೆ, ತಾಲೂಕು ಅಧಿಕಾರಿ ಆಫೀಸ್ನಲ್ಲಿ ಇದೆಲ್ಲ ಪ್ರತಿಯೊಬ್ಬರು ಬಂದಿದ್ದಾರೆ, ಮೆಸ್ಕಾಮಿಂದ ಬಂದಿದ್ದಾರೆ, ಪ್ರತಿಯೊಬ್ಬರು ಬಂದು ಇವ್ರನ್ನ ಕೈಕಾಲು ಕಟ್ಟಿ ಮೂಲೆಗೆ ದೂಡಿ, BDO ಪ್ರತಿಯೊಬ್ಬರು ಬಂದು ಮೂಲೆ ಹಾಕಿ ಏನಾದ್ರು ಕೋಟಿಗಟ್ಟಲೆ ಆಸ್ತಿ ಸರ್ಕಾರದ ಆಸ್ತಿ ಲೂಟಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ದೂಡಿ ಹಾಕಿ ಇರೋ ಒಂದು ಮಲಗಕ್ಕಿರೋ ಮನೆ ಒಂದು ಜಾಗ, ಒಂದು 4 ದನ ಕರುವಂಥ ಜಾಗನ ನಿಮ್ಮ ಸ್ವಾಧೀನಕ್ಕೆ ಮಾಡಿ ಇಡೀ ಮನೆ ಕಟ್ಟಿದ ಮನೆ ಸರ್ಕಾರನೇ ಹೇಳ್ತಿದೆ ಬಡಪಾಯಿಗಳಿಗೆ ಸರ್ಕಾರದಿಂದ 2 ಲಕ್ಷ 3 ಲಕ್ಷ ಕೊಟ್ಟು ಮನೆ ಕಟ್ಟಿ ಕೊಡ್ತೇವೆ ಅಂತೇಳಿ. ನೀವು ಕಟ್ಟಿಕೊಡೋದು ಬೇಡ ಸ್ವಾಮಿ, ಅವ್ರ ಕೈಯಲ್ಲಿ ಮಾಡಿ ದುಡ್ಡಿಂದ ಮಾಡಿ ಕಟ್ಟಿದ ಮನೆ ಓಡಿಸಿ ಧ್ವಂಸ ಮಾಡಿ ಹೋಗಿದ್ದೀರಲ್ಲ, ಈ ಯಾವ ನ್ಯಾಯ ಇದು?
ಅದು 12 ವರ್ಷ ಬಿಟ್ಟು
ಯಾರು ಕೇಳೋದು? ಇದು ಯಾರು ಕೇಳೋದು? ಇದು ಹಂಗೆ ನ್ಯಾಯಕ್ಕೆ ಅಂತ ಕರ್ನಾಟಕದಲ್ಲಿ ನ್ಯಾಯ ಅಂದೇ ಇಲ್ವ ಹಾಗಾದರೆ? ಇದಕ್ಕೆ ನ್ಯಾಯ ಕೊಡಿ ಅಂತ ಕೇಳ್ತಾ ಇದ್ದೀನಿ.
ಇವತ್ತೇ ಕಟ್ಟಿದ್ರೆ
ಆದರೆ ಫೇಸ್ಬುಕ್ಕು ಯೂಟ್ಯೂಬರಿಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ 12 ಲಕ್ಷ 15 ಲಕ್ಷ ಅಂತ ಟೀಗೆ ಕೊಟ್ಟಿದ್ದಾನೆ ಅಂತ ಹೇಳಿದ್ದೀರಾ, ಅದಕ್ಕೆ ನನಗೆ ಪ್ರತಿಯೊಂದು ದಾಖಲಾತಿಗಳು ಕೊಡಬೇಕು. ಇಲ್ಲದಿದ್ರೆ ನಿಮ್ಮ ಮನೆ ಅಂಗಳ ಬಾಗಿಲಲ್ಲಿ ಬಂದು ಒಲೆ ಹಚ್ಚಿ ಅಡುಗೆ ಮಾಡಿ ಊಟ ಮಾಡಿ ನಿಮ್ಮ ಮನೆ ಬಾಗಿಲಲ್ಲಿ ನಾನು ಮಲಗ್ತೇನೆ. ಯಾರು ಇವ್ರನ್ನ ಕರ್ಕೊಂಬಂದು ಇಟ್ಕೊಂಡೆ, ನಾನು ಒಬ್ಬನೇ ಅಲ್ಲ, ಇವ್ರನ್ನ ಬಂದು ನನಗೆ ನೀವು ಯಾವ ಆಧಾರದಲ್ಲಿ 15 ಲಕ್ಷ ರೂಪಾಯಿ ಜಯಂತ್ ಟಿ ಅವರಿಗೆ ಕೊಟ್ಟಿದ್ದಾರೆ, ಅವರು ಅದಕ್ಕೋಸ್ಕರ ಅವರು ಹಿಂದೆ ಬಿದ್ದಿದ್ದಾರೆ ಅಂತ ಹೇಳಿದ್ರಲ್ಲ, ಯಾವ ಆಧಾರ ಉಂಟು, ಎಲ್ಲಿ ಕೊಟ್ಟಿದ್ದಾರೆ, ಬ್ಯಾಂಕ್ ಖಾತೆಗೆ ಹಾಕಿದ್ದ, ಕೈಯಲ್ಲಿ ಕೊಟ್ಟಿದ್ದ, ಯಾವುದೋ ಈಗ ಉಂಟಲ್ಲ ನಿಮ್ಮಲ್ಲಿ ಮೊಬೈಲ್, ಫೇಸ್ಬುಕ್ಕಲ್ಲಿ ಹಾಕಿದವರಿಗೆ ನಿಮ್ಮ ಮೊಬೈಲ್ ಉಂಟಂತ ಹೇಳೋದೇ ಬೇಕಾಗಿಲ್ಲಲ್ಲ, ನಿಮಗೆ ಗೊತ್ತುಂಟಲ್ಲ. ಆ ವಿಷಯ ಕರೆಕ್ಟಾಗಿ ಅದಕ್ಕೆ ನನಗೆ ವೆರಿಫೈ ಮಾಡುವಾಗ ನನಗೆ ಕರೆಕ್ಟಾಗಿ ನನಗೆ ನಾನು ಜಾಸ್ತಿ ಓದಿಲ್ಲ, ಆದರೂ ನನಗೆ ನಾನು ಕೇಳುವಂಥ ನ್ಯಾಯಕ್ಕೆ ಎಲ್ಲ ಪ್ರತಿಯೊಂದು ಪ್ರತಿ ನನಗೆ ಕೊಟ್ಟಾಗಬೇಕು. ಇವ್ರನ್ನ ಕರ್ಕೊಂಬಂದು ನಿಮ್ಮ ಮನೆ ಅಂಗಳದಲ್ಲಿ ಅಡುಗೆ ಮಾಡಿ ಕೂತ್ಕೊಂಡು ಬರುವಾಗ ಕೊಟ್ಟರೆ ಆಯಿತು, ಕೊಡದೇ ಇದ್ದರೆ ನಿಮ್ಮ ಮನೆ ಅಂಗಳದಲ್ಲಿ ಅಡುಗೆ ಮಾಡಿ ಕೂತು ಊಟ ಮಾಡಿ ಅಲ್ಲೇ ಮಲಗೋದು. ನನಗೆ ಉತ್ತರ ಸಿಗೋವರೆಗೆ ನೀವು ಫೇಸ್ಬುಕ್ ಆಗಿರ್ಬೋದು, ಯೂಟ್ಯೂಬರ್ಸ್ ಆಗ್ಬೋದು, ಇಡ ಮೀಡಿಯಾದವರಾಗಿರ್ಬೋದು, ನನಗೆ ಗೊತ್ತಿಲ್ಲ ಯಾರಂತ, ನಾನು ನೋಡಿಲ್ಲ, ನೋಡಿ ನನಗೆ ಇವತ್ತೇ ಗೊತ್ತಾದ್ದು. ಇದು ಬಂದು ತುಂಬ ದಿವಸ ಆಗಿದೆ ಅಂತೆ. 15 ಲಕ್ಷ ಜಯಂತ್ ಟಿ ಅವರಿಗೆ ಕೊಟ್ಟಿಬಿಟ್ಟಿದ್ದಾರೆ. 15 ಲಕ್ಷ ಜಯಂತ್ ಟಿ ಅವರಿಗೆ ಕೊಡೋದಾದರೆ ಯಾವ 10 ಸೆನ್ಸ್ ಜಾಗ ಯಾಕೆ ಬೇಕು? ಅದರಲ್ಲಿ 10 ಲಕ್ಷ ಕೊಟ್ಟು ಯಾವ್ದಾರ ಜಾಗ ತೆಗೆದು 2 ಲಕ್ಷದ ಮನೆ ಕಟ್ತಾನಲ್ಲ. ಈ 15 ಲಕ್ಷ ಕೊಟ್ಟದ್ದು ನನಗೆ ಪ್ರೂಫ್ ಉಂಟು, ಅದಕ್ಕೆ ಆಧಾರ ಉಂಟು ಅಂತ ಹೇಳಿದರೆ, ಈ ಜಯಂತ್ ಟಿ ಅವರು 15 ಲಕ್ಷ ತಗೊಂಡಿದ್ದಕ್ಕೆ ನನಗೆ ಎಲ್ಲ ಆಧಾರ ಉಂಟು ಅಂತೇಳಿ ನನಗೆ ತೋರಿಸ್ಬೇಕು. ಇಲ್ಲದಿದ್ದರೆ ಈ 2 ಜನನ ಕರ್ಕೊಂಬಂದು ನಿನ್ನ ಮನೆ ಅಂಗಳದಲ್ಲೇ ಅಡುಗೆ ಮಾಡಿ ಊಟ ಮಾಡಿ ನಿನ್ನ ಮನೆ ಅಂಗಳದಲ್ಲೇ ಮಲಗಿಸ್ತೇನೆ ನಾನು, ಬಿಡುವುದಿಲ್ಲ.
ನಿಮ್ಮೆಲ್ಲ ಕಂಪ್ಲೇಂಟ್
ಹಾಂ, ಇನ್ನು ಅದು ಕೋರ್ಟು ಕಚೇರಿ ಕಂಪ್ಲೇಂಟ್ ಮತ್ತೆ ಅದು ಮಾಡುವ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೇನೆ.
ಎಲ್ಲ ಎಲ್ಲ ಹೇಳಿದ್ದು ಮಾಡಿದೆಲ್ಲ ಅಷ್ಟೇ. ನಮಗೆ ಬಂದು ಉಪಕಾರ ಮಾಡಿ ನಾನು ಕೊಟ್ಟಿದ್ದೆ ಅಂತ ಹೇಳ್ತಾರೆ.
ನೀವು ಕೊಟ್ಟಿದ್ದೀರಾ ಇಲ್ಲ ಅಷ್ಟು ಹೇಳಿ ಸಾಕು.
ಆ ದೇವರು ಕೊಡಿ ಮತ್ತೆಲ್ಲ ಆ ಥರ ಅನ್ಯಾಯವಾಗಿ ಹೇಳಿದ್ದಾರೆ. ಅದು ನಮಗೆ ಗೊತ್ತಿಲ್ಲ. ನಾನು ಯಾವ ಕೊಟ್ಟಿದ್ದೆ ಅಂತ ಹೇಳ್ಕೊಂಡು ಪ್ರಮಾಣ ಮಾಡಿ ಹೇಳಿ ಒಂದು ನ್ಯಾಯ ಕೊಡಲಿ, ಇಲ್ಲವೇ ನಾವೇ ಒಂದು ಕಂಪ್ಲೇಂಟ್ ಕೊಡಬೇಕಾಗ್ತದೆ ಅದ್ರ ಮೇಲೆ. ನಾವು ಅದೇ 15 ಲಕ್ಷ ಇದ್ದರೆ ನಾವು ಬೇರೆ ಕಡೆ ಮನೆಯಿಂದ ಜಾಗ ತೊಗೊಂಡು ಇಲ್ಲಿ ಕೂರ್ತಿತ್ತು. ನಾವು ಏನೂ ಇಲ್ಲದೆ, ಗಂಜಿ ಇಲ್ಲದೆ, ಊಟ ಇಲ್ಲದೆ ಸಾಯ್ತಾ ಇದ್ದೀವಿ. ದಿವಸ ಆಸ್ಪತ್ರೆ ಅಲ್ಲಿ ಇಲ್ಲಿ ತಿರುಗ್ತಾ ಇದ್ದೀವಿ. ಇದೆಲ್ಲ ಸುಳ್ಳು ಹೇಳಿ ಅವ್ರ ಮೇಲೆ ಒಂದು ಅವತಾರ ಮಾಡ್ತಾರೆ, ಅದು ತಪ್ಪು. ಅದರಿಂದ ನಾವು ಕೇಳ್ಕೊಳ್ತೀವಿ. ಇದೇ ನನ್ನ ಮಾತು.